ನಾನು ಅಯೋಧ್ಯೆಯಲ್ಲಿ ರಾಮದೇವರ ಪ್ರತಿಷ್ಠಾಪನೆಯ ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳ ಮತ್ತು ದೇಶದಲ್ಲಿ ಸುಮಾರು ಇನ್ನೂರು ವರ್ಷಗಳಿಂದ ನಿರಂತರ ಹೋರಾಟ ಮಾಡುತ್ತಿದ್ದ ಲಕ್ಷಾಂತರ ಕರಸೇವನ ಮತ್ತು ಬಲಿದಾನದಿಂದ ಪ್ರಮುಖದ ರಾಮಾಯಣ ದೇವಸ್ಥಾನದ ಅಯೋಧ್ಯೆಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಹಿರಿಯರು ಯುವಕರು ಸೇರಿ ಮೂವತ್ತೈದು ವರ್ಷಗಳ ಹಿಂದೆ ಇದ್ದಂತ ಒಂದು ಧ್ವಜಸ್ತಂಭ ಪ್ರೆ ಅಂತ ಹೇಳಿ ಹೊಸದಾಗಿ ಧ್ವಜಸ್ತಂಭವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸುಮಾರು ಏಳೆಂಟು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಗ್ರಾಮದ ಎಲ್ಲರೂ ಸೇರಿ ತಾವೇ ಒಂದು ಧ್ವಜಸ್ತಂಭವನ್ನ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಕೇಳಿದ್ದೀವಿ ಇದು ಒಂದು ಭಾಗ ಇಲ್ಲಿ ಇವತ್ತು ಜಿಲ್ಲಾಡಳಿತದ ಅವರ ವೈಫಲ್ಯ ಏನಿದೆ ಅದೇ ದಿನ ನಾನು ಬೆಳಗ್ಗೆ ಟೀವಿಗಳಲ್ಲಿ ಗಮನಿಸಿದೆ ಕೆರಗೋಡಿನಲ್ಲಿ ಯಾವ ಘರ್ಷಣೆಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಹೋಗಿದ್ದಾರೆ ಅಂತ ಹೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ನನ್ನ ನಾಲ್ಕೈದು ಬಾರಿ ಫೋನ್ ಮಾಡಿದ್ದೇನೆ ಯಾವ ರೀತಿಯ ಇವತ್ತು ಕೆರಗೋಡ್ ಗ್ರಾಮದಲ್ಲಿ ಸಂಘರ್ಷ ಕಡೆ ಮಾಡಬೇಕಿದ್ದೀರಿ ಇವತ್ತು ನಿಮ್ಮ ಅಧಿಕಾರಿಗಳನ್ನ ಅಲ್ಲಿಂದ ವಾಪಸ್ ತೋರಿಸ್ಬೇಡಿ ಮುಂದೆ ಒಂದು ಎರಡು ಮೂರು ದಿನಗಳು ಬಿಟ್ಟು ಕಾಂಪಸ್ ಅನ್ನ ಧರಿಸಿ ಅಲ್ಲಿ ಒಂದು ಶಾಂತಿ ಸಂಯ ಮಾಡಿ ಇರ್ತಕ್ಕಂಥ ಸಂಕಷ್ಟಕ್ಕೆ ನೆರೆ ಏನಕ್ಕಂಥದ್ದು ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿ ಆದ್ರೆ ಮಧ್ಯಾಹ್ನದ ನಡೆದ ಕಾಪಸ್ನ ತಾಯಕರು ಸಹ ನಾವು ಶ್ರೀರಾಮನ ಒಂದು ಆ ಯುದ್ಧವಾಗಿ ಅನಾವರಣ ಮಾಡಲಿಕ್ಕೆ ಹೋದ್ರೆ ನಮ್ಮ ಯುದ್ಧವನ್ನ ಆಗಿದೆ ಪ್ರಶ್ನೆ ಗ್ರಾಮ ಪಂಚಾಯತಿಗೆ ಮೂರು ಜನ ಹಂಚಿಕೊಂಡಿದ್ರೆ ಒಬ್ಬರು ಯೋಗೇಶ್ ಅಂತಕ್ಕಂಥವರು ಧನುಮನ ಒಂದು ಅರ್ಜನ ಸ್ತಂಭವನ್ನ ಮಾಡ್ಲಿಕ್ಕೆ ಮಾಡಲಿಕ್ಕೆ ಪಂಚಾಯತಿ ಮುಂದೆ ಹಂಚಿಕೊಂಡಿದ್ರು ಯೋಗತಕ್ಕಂಥ ಮುಂದೆ ಹಂಚಿಕೊಂಡಿದ್ದಾರೆ ಬಹುಶಃ ಡಿಸೆಂಬರ್ ತಿಂಗಳನ್ನ ಕೊಟ್ಟಿದ್ದಾರೆ ಅದಕ್ಕಿಂತ ಮುಂಚೆ ನವೆಂಬರ್ ತಿಂಗಳಲ್ಲಿ ಇಪ್ಪತ್ತೇಳನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಗೌರಿ ಶಂಕರ ಇದೇ ಒಂದು ಪ್ರತಿಷ್ಠಾಪನೆ ಒಂದು ಟ್ರಸ್ಟ್ ಸೇವಾ ನಾವು ಮತ್ತು ನವೆಂಬರ್ ತಿಂಗಳಲ್ಲಿ ಧ್ವಜ ಸಂಬಂಧಸ್ತಂಭ ಗ್ರಾಮ ಪಂಚಾಯತ್ ತೆಗೆದುಕೊಂಡಂತೋತಿಷ್ ಅವರು ಯಾವ ಸ್ಥಳವನ್ನ ಹನುಮಾನಕ್ಕೆ ಪ್ರತಿಭವರನ್ನ ನಿರ್ಮಾಣ ಮಾಡತಕ್ಕಂಥ ಅವರ ಅನುದಿಯನ್ನು ಸಹ ಪುರಕೃಷವಾಗಿ ಪರಿಶೀಲನೆ ಮಾಡಿ ಸ್ಥಳ ಪರಿಶೀಲನೆ ಮಾಡಿ ಅನುಮತಿಯನ್ನು ಕೊಡ್ಕೊಳ್ತಕ್ಕಂಥ ಸರ್ವಾನುಮತದ ಒಪ್ಪಿಗೆಯನ್ನು ಪಂಚಾಯತ್ನಲ್ಲಿ ಕೊಡ್ಕೊಂಡಿದ್ದೇವೆ ನಂತರ ಗೌರಿಶಂಕರ ಸೇವಾ ಟ್ರಸ್ಟ್ ಇದೆ ಗೌರಿಶಂಕರ್ ಸೇವಾ ಟ್ರಸ್ಟ್ ಅವರು ಯಾವುದೇ ಒಂದು ಮನವಿಯನ್ನು ಹೊಂದಿದೆ ತೆ ಏನು ಹೇಳಿಲ್ಲ ಮಾಡ ಅನುಮತಿ ಕೇಳಿದ್ದೇವೆ ಆ ಅನುಮತಿಯನ್ನ ಅನ್ನೂ ಸಹ ಗೌರಿಶಂಕರ ಸೇವಾ ಟ್ರಸ್ಟ್ ಅದು ಮಧ್ಯ ಪಂಚಾಯತ್ ಸರ್ವಾನುಮತಿಯಿಂದ ಕೊಡುತ್ತಿದ್ದಾರೆ ಇದು ನಡೆದಿರ್ತಕ್ಕಂಥ ಘಟನೆ ನೆರವಾಗುತ್ತೆ ಆದ್ರೆ ನಂತರ ನಡೆದಿರ್ತಕ್ಕಂಥ ಬೆಳವಣಿಗೆ ಒಂದು ಇನ್ನೊಂದು ಗೌರಿ ಹೆಸರಿನಲ್ಲಿ ಮತ್ತೆ ಕೆಲವು ಯಾರೋ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಲಿ ಇಪ್ಪತ್ತೆಂಟನೇ ತಾರೀಕು ಅರ್ಜಿ ಕೊಡುತ್ತಿದ್ದಾರೆ ಇನ್ನೊಂದು ಅರ್ಜಿಯನ್ನು ಆ ಇಪ್ಪತ್ತೆಂಟನೇ ತಾರೀಕಿನ ಅರ್ಜಿಯಲ್ಲಿ ಆಮೇಲೆ ನ್ಯಾಷನಲ್ ಫ್ಲಾಗ್ ರಾಷ್ಟ್ರದ ರಾಷ್ಟ್ರ ಧ್ವಜವನ್ನು ಆರಿಸತಕ್ಕಂಥದ್ದಲ್ಲಿ ನಾವೇನು ಜೀವಿಯಿಂದ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ನಾವು ರಾಷ್ಟ್ರದ ಧ್ವಜವನ್ನ ಇರ್ಬೋದು ಕನ್ನಡ ಇರ್ಬೋದು ನಮ್ಮ ಸಂಸ್ಕೃತಿಯ ನಮ್ಮ ದೇವಸ್ಥಾನಗಳಾಗಿರ್ಬೋದು ಇಲ್ಲಿ ಎಷ್ಟು ಕಾಳಜಿ ಇದೆ ಅದರ ಎರಡು ಪಟ್ಟು ಹೆಚ್ಚಿನ ಕಾಳಜಿ ನಾವಿರ್ತಕ್ಕಂಥ ಈ ರಾಷ್ಟ್ರೀಯ ಯಾವ ನಂತರ ಆ ಒಂದು ಇನ್ನೊಬ್ಬ ಪ್ರಶ್ನೆಯಿಂದ ಒಂದು ಮುಚ್ಚಳಿಕೆ ಬರ್ತಾ ಅಂತ ಹೇಳಿ ಅವರ ಮುಚ್ಚಳಿಕೆಯನ್ನ ಈ ಘಟನೆಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೋ ಇದನ್ನ ಇವತ್ತು ತನಿಖೆ ಆಗಬೇಕಾಗಿದೆ ಎಲ್ಲ ರೀತಿಯ ಒಂದು ಗೌರವಿಕ ಮನೋಭಾವದಲ್ಲಿ ಶಾಂತಿ ಇದೆ ಇದ್ದಂತ ಕೆಲವು ಎಲ್ಲ ತಂಡದಾಯಿತು ಅಡ್ಡ ತಮ್ಮ ಸಹೋದರ ಮನೋಭಾವದಲ್ಲಿ ತಾವೆಲ್ಲರೂ ಸೇರಿ ಆ ಧ್ವಜವನ್ನು ಪ್ರಶ್ನೆ ಮಾಡ್ತೀವಿ ಪರಿಶ್ರಮವನ್ನು ನಡೆಸ್ತೀವಿ ಇವತ್ತು ಆ ಧ್ವಜದಲ್ಲಿ ನನಗೆ ಸಂದರ್ಭವಾಗಿ ಹತ್ತಾಯಿತು ಹತ್ತಾಯ ತಾರೀಕು ಕೆಲವು ಪತ್ರ ವ್ಯವಹಾರಗಳನ್ನು ಮಾಡಬೇಕಿದ್ದಾರೆ ಅದೆಲ್ಲವನ್ನು ತರಿಸಿದ್ದೇನೆ ಅದೆಲ್ಲ ಬಂದುವಾಗ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ನಾನು ಜಿಲ್ಲಾಧಿಕಾರಿಗೆ ನೇರವಾಗಿ ಸರ್ಕಾರಕ್ಕೆ ನೇರವಾಗಿ ಬೇಡಿಕೆ ಬಯಸ್ತೇನೆ ಇವತ್ತು ನೀವು ಹದಿನೈದು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ಮಾಡತಕ್ಕಂಥದಕ್ಕೆ ಸರ್ಕಾರದ ಉತ್ತಡತನ ಇಲ್ಲಿ ಹೆಸರು ನನ್ನದೇ ಅಂತ ಹೇಳಿ ಮೆರವಣಿಗೆ ಬರಬೇಕಾದ್ರೆ ಯಾವೊಂದು ಪೊಲೀಸ್ ದೌರ್ಜನ್ಯಗಳಲ್ಲಿ ಏನೋ ಕಂಡು ಈ ಪೊಲೀಸ್ ಇಲಾಖೆಯ ನಮ್ಮ ನಮ್ಮ ಒಂದು ವರ್ಷ ಕೇಳಿದ್ರೆ ಜಿಲ್ಲಾಧಿಕಾರಿ ಗ್ರಾಮ ಈ ಮನುಷ್ಯರಿಗೆ ಕಂಡು ಹೋಗಿದ್ರೆ ನೀವು ನೋವು ಕೊಡ್ತಾ ಇದ್ದೀವಿ ನೀವು ಜಿಲ್ಲಾಧಿಕಾರಿಗಳಿಗೆ ಅಷ್ಟೊಂದು ಬಾರಿ ಮನವಿ ಮಾಡಿದ್ದೇನೆ ಪೊಲೀಸ್ ಅಧಿಕಾರಿ ಕಳಿಸಿದ್ದೇನೆ ಅವನ್ನೆಲ್ಲವನ್ನು ವಾಚಸ್ ಕರೆಸಿ ಮೂವರು ಗ್ರಾಮಸ್ಥರನ್ನ ಎಲ್ಲರ ಜೊತೆ ಚರ್ಚೆ ಮಾಡಿ ಗ್ರಾಮದ ಏನೊಂದು ಅವರ ಭಾವನೆಗಳಿದೆ ಆ ಭಾವನೆಗಳಿಗೆ ಧಕ್ಕೆ ಬರುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ತೀರ್ಮಾನ ಆಗಬೇಕಾಗಿರ್ತಕ್ಕಂಥದ್ದು ಮತ್ತೆ ಮೂರು ಗಂಟೆಗೆ ಉತ್ತರಾಖಂಡದಲ್ಲಿ ಅಂತ ಹೇಳಿ நீ மை பண்ணி ஜாஸ்தல்ல ಯಾರು ಒಬ್ರು ಇದ್ಯಾಕೆ ಮೂರ ನೀವುಗಳಲ್ಲಿ ನಮ್ಮ ರೈತರ ಸಂಘಗಳ ಮೇಲೆ ನೆನ್ನೆ ನಮ್ಮ ಅಧಿಕಾರಿಗಳು ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಯನ್ನ ತೆಗೆದುಕೊಂಡು ಒಂದು ನಿರ್ಣಯ ನಮ್ಮ ಅಮಾಯಕರ ಮೇಲೆ ದೌರ್ಜನ್ಯ ಎಸ್ ಇದೇ ಇದನ್ನ ಅತಿ ಸುಲಭವಾಗಿ ಅರ್ಜಿಸ್ಕೊಳ್ಳಿಕ್ಕೆ ಸರ್ಕಾರಿ ಸಾಧ್ಯತೆ ಪ್ರಶ್ನೆ ಅಲ್ಲ ಇವತ್ತು ಪ್ರತಿಯೊಂದು ಸಮಾಜದಲ್ಲಿ ಯಾವ ಅಂಬೇಡ್ಕರ್ ಬಗ್ಗೆ ಈ ಸರ್ಕಾರ ಚರ್ಚೆ ಮಾಡ್ತೀರಿ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತೀರಿ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಎಲ್ಲ ರೀತಿಯ ಒಂದು ಅವರ ಜೀವನದಲ್ಲಿ ಅನುಷ್ಠಾನಕ್ಕೆ ತರತಕ್ಕಂಥದಕ್ಕೆ ಅವಕಾಶವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ನಾಗರಿಕರಿಗೆ ಆ ಸನ್ನ ಕೊಟ್ಟು ಈ ಸಮಾಜದಲ್ಲಿ ನೀರುಗಳು ಸಂಘರ್ಷಕ್ಕೆ ಎಡಮಾಡಿಕೊಡ್ತಕ್ಕಂಥ ರೀತಿಯಲ್ಲಿ ನಾನು ನಡೆಸಿರ್ತಕ್ಕಂಥ ಚುನಾವಣೆ ಇದೆ ಇವತ್ತು ಮೇಲಾವಣೆ ಜಿಲ್ಲಾಧಿಕಾರಿಗಳು ಒಳಗಾಗ್ತದೆ ಅವರ ನಡೆಯೂ ಓಡಾಡ ವಿಚಾರಣೆ ಮತ್ತು ಜಿಲ್ಲಾಧಿಕಾರಿಯಿಂದ ನನ್ನ ಅವರ ತಿಳಿಯಿಂದ ಬಂದು ಸಸ್ಪೆಂಡ್ ಮಾಡಿ ಪ್ರಶ್ನೆಯಿಂದ ನಡೆದಂತ ಹಂತದ ಅತ್ಯಂತ ಇವತ್ತು ಎತ್ತಿಯ ಸ್ನೇಹಿತರು ಇರಬಹುದು ಎಲ್ಲ ಭಾಗದಲ್ಲೂ ಇವತ್ತು ಯಾವ ಪ್ರತಿಭಟನೆಗಳು ನಿಮ್ಮ ಪ್ರಭಾವಿ ಧ್ವನಿಯಂತೆ ಇಡೀ ರಾಜ್ಯದ ಅಮರ ಭಾಗದಲ್ಲಿ ಪ್ರತಿಭಟನೆಯನ್ನ ಇವತ್ತು ನಮ್ಮ ದೇಶಕ್ಕೆ ಈ ಈಗಾಗಲೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಇದು ಮನೆಯಲ್ಲಿಯ ಹೆಸರಿಕೆ ನಮ್ಮ ಸ್ಥಿತಿ ಮಾತಾಡಲು ಯಾವ ಅನುಮತರನ್ನ ಕೆಳಗೆ ಸರ್ಕಾರ ಹಾರವಾಯಿತು ಯಾವ ಅನುಮತನ ಕೆಳಗೆ ಕಾಡನ ಹತ್ಯೆ ಆಯಿತು ಆ ರೀತಿಯ ಒಂದು ಇತಿಹಾಸ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಪ್ರತಿನಿತ್ಯನ ಕಾಣ್ತಾ ಇದ್ದೇವೆ ಈ ರೀತಿಯಿಂದ ಪುರಾಣಿತ ಇವತ್ತು ನಮ್ಮ ರೈತರು ಬೆಳೆ ಬೆಳೆದಿದ್ದಾಗದೆ ಸಂಕಷ್ಟದಲ್ಲಿದ್ದಾಗ ಪರಿಹಾರ ಬರ್ತಕ್ಕಂಥ ಯೋಚನೆ ಇರ್ತಿರ್ತಕ್ಕಂಥ ನೀವು ಅಮಾಯಕ ರೈತರ ಮೇಲೆ ದೌರ್ಜನ್ಯ ನಡೆಸಿ ಇವತ್ತು ಕೆಲವರಿನಲ್ಲಿ ಇಂಥ ಒಂದು ಘಟನೆಗೆ ಕಾರಣಕರ್ತರಾಗಿರ್ತಕ್ಕಂಥದ್ದು ಯಾರಾಗಿರ್ಲಿ ಅವ್ರ ಮೇಲೆ ಇವತ್ತು ಸರ್ಕಾರ ಕ್ರಮ ತೆಗೆದುಕೋಬೇಕು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗೆ ಸಾಂಸ್ಕೃತಿಕವಾಗಿ ಎಲ್ಲ ಪ್ರತಿಭಟನೆ ನಡೀತಾ ಇತ್ತು ಹಲವಾರು ಯುವಕರು ಶಾಂತವಾಗಿ ಅಂತ ಪ್ರತಿಭಟನೆಯನ್ನ ಇವತ್ತು ಲಾಠಿ ಜಾರದ ಮುಖಾಂತರ ಅಂಬಾಯಿಗಳಿಗೆ ದೈಹಿಕವಾಗಿ ಹಲ್ಲೆ ಮಾಡಿ ಸಮಾನುಷವಾಗಿ ವರ್ತನೆ ಮಾಡಿ ರಾಕ್ಷಸಿ ಕುಂತಿರೋ ಮುಖಾಂತರ ನಿಮ್ಮ ನಡವಳಿಕೆಯನ್ನ ಸರ್ಕಾರ ಇವತ್ತು ಬಲಸ ಮಾಡಿದ್ದಾರೆ ಈಗಿರುತ್ತದೆ ನನ್ನ ಬಿಜೆಪಿಯ ಸ್ನೇಹಿತರಾಗಿರ್ತಕ್ಕಂಥ ಸಿಟಿ ರೀ ಇರ್ಬೋದು ನನ್ನ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಇರ್ಬೋದು ಅಶ್ವಥ್ ನಾರಾಯಣ ಅವರು ಇರ್ಬೋದು ಸುರೇಶ್ ಗೌಡ ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಜೊತೆ ಇರ್ತಕ್ಕಂಥದ್ದು ನಾನು ಗಮನಿಸಿದ್ದೇನೆ ಇಲ್ಲಿ ತಮಣ್ಣ ಮುಖಂಡ ಇಲ್ಲಿ ಬೆಲ್ಲೂ ಸೇರಿ ರಾಮಚಂದ್ರ ಅವರು ನಾವು ಅಸೋಂಕರಿಗೆ ಎಲ್ಲರ ಜೊತೆಯಲ್ಲಿ ನಿಮಗೆ ಬಲಿವಲಸ ಮಾಡಿದ್ದಾರೆ ಇವತ್ತು ಪ್ರತಿಭಟನೆ ಇತ್ತೀಚೆಗೆ ಸೀಮಿತವಾರದಿಂದ ಇವತ್ತು ಒಂದು ಸೇವೆ ಮುಖಾಂತರ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ಒಂದು ಎಚ್ಚರಿಕೆಯನ್ನು ಕೊಡುವಂತೆ ಬಯಸ್ತಾ ಇದ್ದೇನೆ ಬದಲಾವಣೆ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಇಲ್ಲಿ ರಾಮನ ಪ್ರಶ್ನೆಯನ್ನ ಸಿದ್ದರಾಮಯ್ಯ ರಾಮಾಂತರದಿಂದ ನಿಮ್ಮ ನಡವಳಿಕೆಯಲ್ಲಿ ರಾಮನ ಸಂಸ್ಕೃತಿಯನ್ನ ಇವತ್ತು ರಾಮನೇ ನಡವಳಿಕೆ ಅಧಿಕಾರಿಗಳು ಅಮಾಯ ಭವಿಷ್ಠ ಮಾಡಿದ್ದಾರೆ ಹೋರಾಟಕ್ಕೆ ನಾವು ನಮ್ಮ ರಾಷ್ಟ್ರೀಯ ಹೋರಾಟ ಅಲ್ಲೇ ನಿಮ್ಮ ಕೃಷಿ ಬಂದಿರತಕ್ಕಂಥ ಹಣವನ್ನು ಉಳಿತಾಯ ಮಾಡಿ ಇವತ್ತು ಚರ್ಚೆ ಕೊಟ್ಟು ಮುಖ್ಯ ಪ್ರತಿಯೊಂದು ಪ್ರಜೆಯ ಪ್ರಜೆ ಜೊತೆ ಚೆನ್ನಾಗಿ ಆಡ್ತಾ ಇದ್ದೀರಿ ಅವರ ಭಾವನೆ ವಿರುದ್ಧ ಇದನ್ನು ನಡೀತಾ ಇದ್ದೀರಿ ಇದರ ವಿರುದ್ಧ ನಮ್ಮ ಜನತೆಯ ಹೋರಾಟ ಇದೆ ಯಾವುದೇ ಒಂದು ರಾಜಕೀಯದ ಒಂದು ಗ್ರಾಮೀಯ ಹೋರಾಟ ನಾನು ಬಂದಿರ್ತಕ್ಕಂಥದ್ದು ಕಾನೂನು ಬಾಯವಾಗಿ ಎಲ್ಲ ರೀತಿಯಲ್ಲಿ ನಿಮ್ಮ ಮುನ್ನಾಗಿದೆ ಪಂಚಾಯತ್ ತೆಗೆದುಕೊಂಡಂತ ನಿರ್ಧಾರಗಳೇ ಇದೆ ಅದಾನಂತರ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕಳೆದ ನೂರಾರು ದಿನದಲ್ಲಿ ಏನು ನಿಮ್ಮ ರಾಜಕೀಯ ಮಾಡಿದ್ದೀರಿ ಮಾಡಿರ್ತಕ್ಕಂಥದ್ದು ರಾಜಕೀಯ ನಿರ್ಧಾರ ಇವತ್ತು ಅವರಿಗೆ ಯಾರ ಕರೆಯಲ್ಲವಾನ ಕೊಡಬೇಕಾದ್ರೆ ನರ ಕೊಡಿಲ್ಲ ಮತ್ತೊಬ್ಬರು ಕೊಟ್ಟಿಲ್ಲ ಇವರು ಮಾಡಿರ್ತಕ್ಕಂಥ ಬೇರೆಯವರು ಕರೆದು ಕೊಟ್ಟಿದ್ದು ಕೊಟ್ಟಿಲ್ಲ ನಮ್ಗೆ ಅಂತ ಹೇಳಿ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿ ಅಧಿಕಾರಿಗಳ ಕರೆದ ನಿಮ್ಮ ಅಮಲಾಗಿ ರೈತರು ಅದೇ ಮಾಡಿ ಮತ್ತೆ ಒಂದು ನಿರ್ಧಾರ ಮಾಡ್ತಿದ್ರೆ ಇದರಿಂದ ನಿಮ್ಮ ಪರವಾಗಿ ಸರಿಯಕ್ಕೇ ನಾವು ಬಂದಿರ್ತಕ್ಕಂಥದ್ದು ಅಂತೇಳಿ ಇಲ್ಲಿಗೆ ಪ್ರಶ್ನೆ ಇಲ್ಲ ಕೆಳಗೋಡಿನ ದಿಸ್ತಮದ ಬಗ್ಗೆ ನಿನ್ನೆಯ ದಿನ ನಮ್ಮ ಅಧಿಕಾರಿಗಳು ನಾವೇನು ತಪ್ಪ ಮಾಡಿದ್ದೀರಿ ತಕ್ಷಣ ಒಂದು ಶಾಂತಿ ಸಭೆ ಕೈ ಅಷ್ಟೇ ಅಲ್ಲ ಇವತ್ತು ಅಮಾಯಕರ ಮೇಲೆ ದೌರ್ಜನ್ಯ ನಡೆದಿರಿ ಇವತ್ತು ಯಾವ್ದು ಮಾನಸಿಕವಾಗಿ ಅವರಿಗೆ ಕೂತಿದ್ದೀರಿ ಅವರ ದೇವಿಕೆ ಇವತ್ತು ಬೆಟ್ಟಗೂಡಿದ್ದೀರಿ ಇದೀಗ ಪ್ರಾದೇಶಿಕ ಅಧಿಕಾರ ನಾವಲೇಬೇಕು ಆ ಹಿನ್ನೆಲೆಯಲ್ಲಿ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ ನೀವು ಜೊತೆಯಲ್ಲಿದ್ದೇವೆ ಇವತ್ತು ಎಲ್ಲಿಯವರೆಗೆ ನ್ಯಾಯ ದೊರಕಬೇಕು ಎಲ್ಲಿಯವರೆಗೆ ನಮ್ಮ ಧ್ವಜ ಮನಸ್ಥಾಪನೆ ಆಗಬೇಕಾಗಿದೆ ಇದೆಲ್ಲವೂ ಮತ್ತು ಸುತ್ತಮುತ್ತ ಸುಮಾರು ಹತ್ತು ಹತ್ತೊಂಬತ್ತೈದು ಹಳ್ಳಿಗಳ ಎಲ್ಲ ನನ್ನ ಹೊತ್ತುಗಳು ಕಾಣಿಕೆ ಕೊಟ್ಟಿದ್ದೀರಿ ಇದನ್ನು ಸರಿಪಡಿಸ್ತಕ್ಕಂಥದಕ್ಕೆ ನೀವು ಜೊತೆಗಿರಿ ಈ ಹೋರಾಟಕ್ಕೆ ದೊರಕೋಷಿಸ್ಲಿಕ್ಕೆ ನಾವೆಲ್ಲ ನೀವು ಜೊತೆಗೇ ಹೋರಾಟಕ್ಕೆ ನಮ್ಮ ಸಂಸ್ಕೃತಿ ಒಂದು ತರಕಾರಿ ಸಂಸ್ಥೆ ಸೇವನೆ ತರ್ತಕ್ಕಂಥ ಹೋರಾಟಕ್ಕೆ ಅವರ ಭಗವಂತನ ರಕ್ಷಣೆ ಇದೆ ಅವರ ಹೋರಾಟವನ್ನು ಮುಂದುವರೆಸತಕ್ಕಂಥದಲ್ಲಿ ಇವತ್ತು ಸಂಪೂರ್ಣವಾದ ಒಂದು ಶಾಂತಿಯ ಒಂದು ಪ್ರತಿಷ್ಠಾಪನೆ ನಾವು ಮೊದಲು ಉದ್ಘಾಟಿಸಿಕೊಳ್ಳುವ ನಿರ್ವಹಣೆ ಮಾಡಿದ್ದೀರಿ ಇವತ್ತೇ ತಕ್ಷಣ ವಾಪಸ್ ಕೊಡೀವಿ ನಾನ್ ಜವಾಬ್ದಾರಿ ನಾವೆಲ್ಲ ಉಲ್ಲಂಘನೆ ಮಾಡಿ ನಾವು ಜನತೆಯನ್ನ ಸರಿಯಾದ ತಿಳುವಳಿಗೆ ಇದ್ರೆ ಕೆಲಸ ಯಾವ ರೀತಿ ಇವತ್ತು ಶಾಂತಿ ರೀತಿಯಿಂದ ಇವತ್ತು ಕಲೆಕ್ಟರ್ ಆಗೋದಕ್ಕೆ ಅವ್ರಿಗೆ ಅವಕಾಶ ಕಲ್ಪಿಸಬೇಕು ಜಿಲ್ಲಾಧಿಕಾರಿಗೆ ಪೊಲೀಸರು ಅಧಿಕಾರಿಗಳ ಬಳಸ್ತೇನೆ ಸರಿಯಾದ ನಿಮ್ ನೂರ್ ನಲ್ವತ್ತ ಸೆಕ್ಷನ್ ರಕ್ಷಣೆ ಕೊಟ್ಟಿಕ್ಕಾಗಲ್ಲ ಇವತ್ತು ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನು ಕೆರಳಿಸಿ ಪೋಷಕಲ್ಲಿದ್ದು ಇವತ್ತು ಹೆಚ್ಚಿನ ಪೊಲೀಸ್ ಹುಟ್ಟಿ ಹಾಕಿರೋದೇ ಸಾಧನೆಗಳ ಜನ ಇಟ್ಟರೆ ಈ ಪೊಲೀಸ್ ಇಲಾಖೆ ಯಾವ ಕಾರಣಕ್ಕೂ s e m o g b e r k a